ಹೋಗಾಯ್ತಾ?
ಮಾಡ್ಬೇಕಪ್ಪ,
ಮಾಡಬೇಕು.
ಮಾಡ್ಬೇಕು ಮಾಡ್ಬೇಕು.
ಮಾಡಿ ಮಾಡಿ ಮಾಡಿ. ಏನು ಆ ಥರ ಜೀವ ಅದು?
ಚೆನ್ನಾಗಿ ಕಾಣಲಿ ಅಂತ ಎಲ್ಲ
ಚೆನ್ನಾಗಿ ಕಾಣಲಿ ಅಂತನಾ?
ಹಾಂ.
ಮ್ಯಾಗಡೆ. ಈಗ ಉಗುರು ನಾವು ಉಗುರು ಬೆಳಕಂತದಲ್ಲ, ಹಂಗೆ
ಈಗ ಉಗುರು ಉಗುರು ಬೆಳ್ದಂಗೆ.
ಹಾಂ ಹಾಂ, ನಾವು ಹೆಂಗೆ ಉಗುರು ಕಟ್ ಮಾಡ್ಕೋತೀರೋ ಹಂಗೆ ಅದಕ್ಕೂ.
ಉಗುರು ಹಂಗೆ ಕಟ್ ಮಾಡ್ತೀವೋ ಹಂಗೆ ಅವಕ್ಕೆ ದಪ್ಪ ಆಗುತ್ತೆ ಕಂಬು.
ಓ ಹಾಂ,
ಹ್ಞೂ,
ನೋಡಕ್ ಚೆನ್ನಾಗಿರಲ್ಲ.
ಏನಾಗಲ್ಲ ಅವಕ್ಕೆಲ್ಲ,
ಏನಾಗಲ್ಲ ಏನಾಗಲ್ಲ.
ಉಗುರು ಕಟ್ ಮಾಡ್ತಾರೆ, ಏನಾಗ್ತದೆ ನಮ್ಗೆ?
ಹ್ಞೂ,
ಅದೇ ಥರ ಅದಕ್ಕೂ.
ಅದೇ ಥರ ನಮ್ಮ ಚಿಕ್ಕ ಅದ್ರೊಳಗೆ ಒಳಗಡೆ ತುದಿ ಇರ್ತದೆ, ರಕ್ತ ಇರ್ತದೆ, ರಕ್ತ ಹೋಗ್ಲಂಗೆ ಮಾಡಿರ್ಬೇಕು.
ಹ್ಞೂ, ಮೇಲ್ ಮೇಲ್ ಜೀವ್ಕೊಂಬೇಕು.
ಹ್ಞೂ, ನಮಗೆ ಉಗುರು ಎಷ್ಟು ಬೆಳೆದಿರ್ತದೆ ಅಷ್ಟು ಮಾತ್ರ ಹರ್ಕೊಬೇಕು. ಅದೇ ಥರ ಅದು ಹೋಯ್ತದೆ,
ಹ್ಞೂ,
ಏನಿಲ್ಲ ಐತೆ.
ಮೇಲೆ ಐತೆ, ಹೋಯ್ತದೆ ಸೀದಾ.
ಏನಾಯ್ತಾನೆ?
ಅದು ಗಾಯ ಆಗಿತ್ತನೋ ಮೇಲೆ ಬರ್ತೈತಿ ಬಸ್ ಹಂಗೆ.
ಹಾಂ.
ಸರಿ ಬರ್ತಾನೆ ಈಶೆ.
ಅತಿ ವಿಷಯ ಜరుగుతా.
ಕೂನ ಏನು
ಯಾವ ಊರು ನಿಮ್ಮದು?
ಬೆಂಗಳೂರು
ವಿಡಿಯೋ ಮಾಡಕ್ಕೆ ಬಂದಿದ್ದೀರಾ ಬೆಂಗಳೂರಿಂದ?
ಯೂಟ್ಯೂಬ್.
ಲಾಸ್ಟ್ ಡೇ ಬಂದಿದ್ದೀರಾ, ಜಾತ್ರೆ ಫಸ್ಟ್ ಇದ್ದಾಗ ಬರ್ಬೇಕು ತಾನೆ?
ಅಯ್ಯೋ, ನಮ್ಗೆ ಗೊತ್ತಾಗಿದ್ದೆ ಲೇಟಪ್ಪ.
ಹಾಂ,
ಇನ್ನೂ ಇದೆಯಲ್ಲ ಶುಕ್ರವಾರವರೆಗೂ,
ಇಲ್ಲ ಮುಗ್ದೋಯ್ತು ಇವತ್ತು ಕ್ಲೋಸು.
ಇವತ್ತು ಲಾಸ್ಟಾ?
ಮೇಲೆ ಐತಿ ಊರಿಗೆ.
ಯಾವ್ರು ನಿಮ್ಮದು?
ನಮ್ಮದು ತುಮಕೂರು ಹತ್ರ ಹೊನ್ನೂರ್ಕೆ ಅಂತ.
ಹೌದು
ತುಮಕೂರಾ?
ಹಾಂ, ಇವ್ರದ್ದು ದೇವನಹಳ್ಳಿ ಹತ್ರ.
ಹೌದು, ನಮ್ಮದು ದೇವನಹಳ್ಳಿ ಹತ್ರ.
ಇಲ್ಲ, ಅವ್ರದೇ ಅವ್ರದೇ ಹುಡುಗರದೇ ಹೇಳಿ ಬಿಡ,
ಹಾಂ.
ಹುಡುಗಂದೇ ಹೇಳಿ ಅಲ್ಲ. ಜಾಸ್ತಿ ಎತ್ತದಿತ್ತೇನು
ಫೇಸ್ ಶುರು ಹೋಯ್ತು,
ಪೂರ್ತಿ?
ಉದ್ದಕ್ಕೂ ಬಂದ್ಬಿಡ್ತು.
ಅದಕ್ಕೇನಿಲ್ವಲ್ಲ.
ಅದು ಏಟಾಗೈತೆ ಗೌಡ್ರೆ, ಕಮ್ಮಿ ಮಾಡುವಾಗ ಏಟಾಗಿರ್ತದಲ್ಲ, ನಂದೈತೆ ಅದು.
ಹಾಂ ಹಾಂ ಹಾಂ.
ಅಲ್ಲಿ ತೆಳ್ಳಗಿತ್ತು, ನಾನು ದಪ್ಪ ಐತೆ ಅಂತ ಇಲ್ಲಿ ಎತ್ತಕ್ಕೆ ಹೋದೆ, ಅದು ಅಲ್ಲಿಗೆ ಹೊರ್ಟೋಯ್ತು ಸೀದಾ.
ಈಗೇನು ಮಾಡೋದು?
ಏನಾಗಲ್ಲ ಬಿಡಿ, ನಾವು ರೆಡಿ ಮಾಡಿಕೊಡ್ತೀವಿ, ಏನು ಹೆದರ್ಕೊಂಬೇಡ್ರಿ. ಜಾಸ್ತಿ ಇಲ್ಲಿಗೇನೋ ಹೋಗೈತೆ ಅಷ್ಟೆ.